ಪ್ರಾಚೀನ ಭಾರತದ ಹೃದಯ ಭಾಗದಲ್ಲಿ ಅಗ್ನಿತೀರ್ಥ ಎಂಬ ರಹಸ್ಯ ನಗರ ಇತ್ತು. ಜನಸಾಮಾನ್ಯರಿಗೆ ಅದು ಕೇವಲ ಒಂದು ದಟ್ಟ ಕಾಡಿನಂತೆ ಗೋಚರಿಸುತ್ತಿದ್ದರೂ, ಅದರ ಆಳದಲ್ಲಿ ದೇವತೆಗಳು ಮನುಷ್ಯರಿಗೋಸ್ಕರ ಬಚ್ಚಿಟ್ಟಿದ್ದ ಪಂಚತತ್ವ ಯಂತ್ರಗಳು ಅಡಗಿದ್ದವು. ಅವುಗಳಲ್ಲಿ ಅತ್ಯಂತ ಮಹತ್ವವಾದದ್ದು ಅಗ್ನಿಕೋರ್. ವಿಶ್ವವನ್ನು ರಚಿಸಲು, ರಕ್ಷಿಸಲು ತಯಾರಾದ ಅಗ್ನಿಯ ಹೃದಯ ಅದಾಗಿತ್ತು. ಶತಶತಮಾನಗಳ ನಂತರ ಈ ಯಂತ್ರಗಳ ರಹಸ್ಯ ಕಳೆದು ಹೋಗಿತ್ತು. ಆದರೆ ಒಂದು ದಿನ ಅನಿರೀಕ್ಷಿತವಾಗಿ ನಾಗರಿಕ ಜಗತ್ತಿನಲ್ಲಿ ಒಬ್ಬ ಸಾಮಾನ್ಯ ಯುವಕ ಅನಂತ ಅವನು ನಿರ್ದೇಶಿತ ಭವಿಷ್ಯಕ್ಕೆ ತಲುಪುವ ಕ್ಷಣ ಬಂದಿತ್ತು. ಅನಂತ ಒಬ್ಬ ಬಡ ಕುಟುಂಬದ ಹುಡುಗ. ಅವನು ವಿಜ್ಞಾನದ ವಿದ್ಯಾರ್ಥಿ. ಆದರೆ ಮಿಸ್ಟಿಕ್ ವಿದ್ಯೆಗಳ ಮೇಲೆ ಅವನಿಗೆ ಅಪಾರ ಆಸಕ್ತಿ ಇತ್ತು. ಒಂದು ದಿನ ಪುರಾತತ್ವ ಕ್ಷೇತ್ರದಲ್ಲಿ ನಡೆಯುತ್ತಿದ್ದ ಪ್ರಾಕ್ಟಿಕಲ್ ವೇಳೆ ಅವನು ಬೇಜಾರಾಗಿ ನೆಲದೊಳಗಿನ ಒಂದು ಗುಹೆಯ ಒಳಗೆ ಕಾಲಿ ಜಾರು ಬಿದ್ದು ಬಿಡುತ್ತಾನೆ. ಗುಹೆಯ ಬೆಳಕು ಅವನನ್ನು ಆವರಿಸಿದಾಗ ಅವನು ಒಂದು ಅದೃಷ್ಟದ ದೃಶ್ಯವನ್ನು ನೋಡಿ ಅದ್ಭುತವಾಗಿತ್ತು. ಅದರ ಮಧ್ಯದಲ್ಲಿ ಹೊಳೆಯುತ್ತಿತ್ತು ಮಿಂಚಿನಂತೆ ಅಗ್ನಿಕೋರ್. ಹಠಾತ್ ಕೋರ್ ಅವನ ಮುಂದೆ ಮಂತ್ರದಂತೆ ಅರಳಿ ಮಾತನಾಡುತ್ತದೆ. ನೀನು ಜಗತ್ತಿನ ರಕ್ಷಣೆಗೆ ಪಂಚತತ್ವಗಳ ಹೊಸ ರಕ್ಷಕನಾಗಿ ಆಯ್ಕೆಯಾಗಿದ್ದೀಯಾ ಎಂಬುದಾಗಿ ಹೇಳುತ್ತದೆ. ಅಗ್ನಿಕೋರ್ ಅವನ ಹೃದಯದೊಳಗೆ ಬೆರೆತು ಹೋಗುತ್ತದೆ. ಅವನ ದೇಹದಲ್ಲಿ ಅಗ್ನಿ ಹರಿದಂತೆ ಆಗುತ್ತದೆ. ಅನಂತನ ಕಣ್ಣುಗಳು ಕೆಂಪಾಗಿ ಹೊಳೆಯುತ್ತವೆ. ಅವನಿಗೆ ಹೊಸ ಶಕ್ತಿಗಳು ಲಭಿಸುತ್ತವೆ. ಕೈಗಳಿಂದ ಅಗ್ನಿಯನ್ನು ಸೃಷ್ಟಿಸುವ, ತಾಪಮಾನ ನಿಯಂತ್ರಿಸುವ ಸಾಮರ್ಥ್ಯ, ವೇಗವಾಗಿ ಮತ್ತು ಪ್ರತಿಕ್ರಿಯೆಗಳಲ್ಲಿ ಅಸಾಧ್ಯವಾದುದನ್ನು ವೃದ್ಧಿ ಮಾಡುವ, ಕುಸಿದು ಬರುತ್ತಿರುವ ಶಕ್ತಿ ಕ್ಷೇತ್ರಗಳನ್ನು ಮೀರಿಸುವ ಅಗ್ನಿಯ ಬ್ಯಾರಿಯರ್ ಆಗಿರುತ್ತದೆ. ಈ ಎಲ್ಲ ಶಕ್ತಿಗಳು ಅವನೊಳಗೆ ಸೇರಿಕೊಳ್ಳುತ್ತವೆ. ಆದರೆ ಆ ಶಕ್ತಿಯೊಂದಿಗೆ ಬಂದದ್ದು ಒಂದು ಅಪಾಯವೂ ಕೂಡ ಇತ್ತು. ಕತ್ತಲ ಲೋಕದ ದಟ್ಟಾಸುರ ಬಹುಕಾಲದಿಂದ ಪೃಥ್ವಿಗೆ ಮರಳಲು ಅವಕಾಶ ಹುಡುಕುತ್ತಿದ್ದ. ಅಗ್ನಿಕೋರ್ ಜಾಗೃತವಾದ ಕ್ಷಣವೇ ಅವನಿಗೆ ಸಂದೇಶ ತಲುಪಿತ್ತು. ದಟ್ಟಾಸುರ ತನ್ನ ನೆರಳಿನ ಯೋಧರನ್ನು ಭೂಮಿಗೆ ಕಳಿಸಲು ಆಯ್ಕೆಯಾದವನು. ಅವನನ್ನು ಕೊಲ್ಲಲು ಹೊರಟ. ಅನಂತ ತನ್ನ ಶಕ್ತಿಯನ್ನು ಅರಿಯಲು ಪ್ರಯತ್ನಿಸುತ್ತಿದ್ದಾಗ ಅಗ್ನಿತೀರ್ಥದ ರಕ್ಷಕ ಸನ್ಯಾಸಿ ಋಷಿ ವೇದ ಭಾರದ್ವಾಜ ಅವರು ಅವನ ಮುಂದೆ ಪ್ರತ್ಯಕ್ಷರಾಗುತ್ತಾರೆ. ನೀನು ಈಗ ಅಗ್ನಿವೀರನು ಎಂದು ಅವರು ಅವನಿಗೆ ಹೇಳುತ್ತಾರೆ. ಪಂಚತತ್ವ ರಕ್ಷಕರಲ್ಲಿ ಮೊದಲನೇನಾಗಿರುವವನು ನೀನು. ಶೀಘ್ರದಲ್ಲೇ ಇತರ ತತ್ವಗಳ ಯೋಧರನ್ನು ಹುಡುಕಬೇಕು. ವಾಯುವೀರ, ಭೂವೀರ, ಜಲವೀರ, ಆಕಾಶವೀರರನ್ನು ಹುಡುಕಿ ಅವರೊಂದಿಗೆ ನೀನು ಸೇರಬೇಕು ಎಂಬುದಾಗಿ ತಿಳಿಸುತ್ತಾರೆ. ಆದರೆ ದಟ್ಟಾಸುರ ಕಾಯುವುದಿಲ್ಲ.
ಒಂದು ರಾತ್ರಿ ನಗರದಲ್ಲಿ ಕತ್ತಲಿನ ಅಗ್ನಿ ಸ್ಫೋಟಗೊಂಡಾಗ ಜನರು ಭೀತಿಯಿಂದ ಓಡುತ್ತಾರೆ. ನೆರಳಿನ ರಾಕ್ಷಸರು ಎಲ್ಲೆಡೆ ಇದೇ ಮೊದಲ ಬಾರಿಗೆ ನಗರ ಪ್ರದೇಶಗಳ ಮೇಲೆ ಆಕ್ರಮಣ ಮಾಡಿರುತ್ತಾರೆ. ಆಗ ಅನಂತನು ತನ್ನ ಶಕ್ತಿಗಳನ್ನು ಸಂಪೂರ್ಣವಾಗಿ ಬಳಸುವಂಥ ಅನಿವಾರ್ಯತೆ ಬರುತ್ತದೆ. ಅನಂತನ ದೇಹದಿಂದ ಹೊರಟಂಥ ಅಗ್ನಿಯು ಆರ್ಭಟಿಸಲು ಪ್ರಾರಂಭಿಸುತ್ತದೆ. ಕೈಗಳಿಂದ ಎತ್ತಿ ಅಗ್ನಿಯನ್ನು ಆಕಾಶದೆತ್ತರಕ್ಕೆ ಎಸೆಯುತ್ತಾನೆ. ಕದನ ಬಲು ಜೋರಾಗಿ ನಡೆಯುತ್ತದೆ. ಅತ್ತ ರಾಕ್ಷಸ ಯೋಧರು ಕರಗಿ ಓಡುತ್ತಾರೆ. ಆದರೆ ಅನಂತನ ಎದುರಿಗೆ ದಟ್ಟಾಸುರನು ಬಂದು ನಿಲ್ಲುತ್ತಾನೆ. ಅವನು ಅತ್ಯಂತ ಶಕ್ತಿ ದೇವತೆಗಳಿಗೆ ಸಮಾನನಾದ ಶಕ್ತಿಯನ್ನು ಪಡೆದಿರುತ್ತಾನೆ. ದಟ್ಟಾಸುರನು ಅಹಂಕಾರದಿಂದ, ಹೇ ಬಾಲಕ, ನೀನು ನನ್ನನ್ನು ತಡೆಯುವೆಯಾ? ನಿನ್ನ ಕೈಯಿಂದ ಸಾಧ್ಯವಿಲ್ಲ ಎಂಬುದಾಗಿ ಗರ್ಜಿಸುತ್ತಾನೆ. ಅಗ್ನಿವೀರನು ಕಣ್ಣನ್ನು ಮುಚ್ಚಿ ಅಗ್ನಿಕೋರನ ಒಳಗಿರುವ ದೇವಶಕ್ತಿಯನ್ನು ಕರೆಯುತ್ತಾನೆ. ಇದು ನನ್ನ ಶಕ್ತಿಯಲ್ಲ, ಮಾನವರಿಗೆ ನೀಡಿದ ರಚನಾ ವಚನ ಶಕ್ತಿ ಇದು ಎಂಬುದಾಗಿ ಹೇಳುತ್ತಾನೆ. ಅದ್ಭುತವಾದ ಅಗ್ನಿ ವಜ್ರ ರೂಪದಲ್ಲಿ ಅವನ ದೇಹದಲ್ಲಿ ಹೊಳೆಯುತ್ತದೆ. ಭೂಮಿಯನ್ನು ನಡುಗಿಸೋಕೆ ಹೊಡೆತದೊಂದಿಗೆ ದಟ್ಟಾಸುರನ ಮೇಲೆ ಆಘಾತ ನೀಡಿದ ಅನಂತ. ಕತ್ತಲು ಮಸುಕಾಗಿ ಮಾಯವಾಗುತ್ತದೆ. ಯುದ್ಧದ ನಂತರ ಋಷಿ ಅವನಿಗೆ ಹೇಳುತ್ತಾರೆ, ಇದು ಕೇವಲ ಪ್ರಾರಂಭ, ಇನ್ನು ನಾಲ್ಕು ತತ್ವ ಯೋಧರನ್ನು ಸೇರುವ ಬಾಕಿ ಇದೆ ಎಂಬುದಾಗಿ ಹೇಳುತ್ತಾರೆ. ಆಗ ಮಾತ್ರ ಭೂಮಿಗೆ ಬರಲಿರುವ ಮಹಾ ಕತ್ತಲೆಯನ್ನು ತಡೆಯಬಹುದು, ಇಂಥ ರಾಕ್ಷಸರನ್ನು ತಡೆಯಬಹುದು ಎಂಬುದಾಗಿ ಹೇಳುತ್ತಾರೆ. ಅನಂತ ಆಕಾಶದತ್ತ ನೋಡುತ್ತಾ ಅವನು ಈಗ ಸಾಮಾನ್ಯ ಯುವಕನಾಗಿರುವುದಿಲ್ಲ. ಹೀಗೆ ದಟ್ಟ ರಾಕ್ಷಸನನ್ನು ಅಟ್ಟಾಡಿಸಿ ಒಡೆದು ಕೊಲ್ಲುತ್ತಾನೆ ಅನಂತ. ಅನಂತ ಕೇವಲ ಅನಂತನಾಗಿರದೆ ಅಗ್ನಿಕೋರನ ರೂಪವಾಗಿ ಬದಲಾಗಿರುತ್ತಾನೆ. ಅವನು ತನ್ನ ತ್ರಿಶೂಲದಿಂದ ಅಗ್ನಿಕೋರನನ್ನಾಗಿ ದಟ್ಟಾಸುರ ಹಾಗೂ ಬೇರೆ ಅಸುರರನ್ನು ಹತ್ಯೆಗೈಯುತ್ತಾನೆ. ಹೀಗೆ ಅನಂತ ಯುದ್ಧದ ನಂತರ ಆಕಾಶದತ್ತ ಮುಖ ಮಾಡಿ ನಿಂತು ನೋಡುತ್ತಾನೆ. ಈಗ ಅವನು ಕೇವಲ ಸಾಮಾನ್ಯ ಅನಂತ ಯುವಕ ಅಲ್ಲ, ಅವನು ಹಿಂದೂ ದೇವತೆಗಳ ರಕ್ಷಿಸುವ ಪಂಚತತ್ವದ ನಾವಿಕನಾಗಿರುತ್ತಾನೆ. ಹೀಗೆ ಅನಂತ ವೀರ ಎಂಬ ಅಗ್ನಿಕೋರ್ ಕಥೆಯು ಮುಕ್ತಾಯವಾಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಚಾನಲನ್ನು subscribe ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದ.